One of the first things to have a pure heart is stop pointing the finger at other people.
ಮೊದಲನೇದಾಗಿ ನಾವು ಇತರರಿಗೆ ಬೆರಳು ತೋರಿಸೋದನ್ನ ನಿಲ್ಲಿಸ್ಬೇಕು, ಇದನ್ನು ಕಲ್ತ್ಕೊಳ್ಬೇಕು ನಾವು.
Blessed are the pure in heart.
ಶುದ್ಧ ಹೃದಯವುಳ್ಳವರು ಧನ್ಯರು.
That is, blessed are those who don't point the finger at other people.
ಯಾರು ಆಶೀರ್ವಾದ ಧನ್ಯರು, ಯಾರು ಬೆರಳು ತೋರಿಸಲ್ಲ ಅವರು ಧನ್ಯರು.
You look in your own home particularly,
ಮುಖ್ಯವಾಗಿ ನಿಮ್ಮ ಕುಟುಂಬದಲ್ಲಿ ನೋಡಿ, ಮನೆಯಲ್ಲಿ ಗಂಡ ಹೆಂಡತಿ,
husband and wife. See how you speak to each other.
ನೀವು ಒಬ್ಬರ ಜೊತೆ ಒಬ್ಬರು ಹೇಗೆ ಮಾತಾಡ್ತೀರಾ?
You say, you did this, you did this.
ನೀನು ಮಾಡಿದೆ, ನೀನು ಮಾಡಿದೆ,
If you hadn't done this, this would not have happened.
ನೀನು ಹೀಗೆ ಮಾಡಿಲ್ಲ ಅಂದರೆ ಹೀಗೆ ಆಗ್ತಾ ಇರಲಿಲ್ಲ.
What is it?
ಅದರ ಅರ್ಥ ಏನು?
It's a pointing finger.
ಅದು ಬೆರಳು ಸನ್ನೆ ತೋರಿಸುವಂಥದ್ದು.
Both ways.
ಎರಡು ಕಡೆನೂ, ಗಂಡ ಹೆಂಡತಿಗೆ, ಹೆಂಡತಿ ಗಂಡನಿಗೆ.
Husband to the wife, wife to the husband. You did this.
ನೀನು ಮಾಡಿದೆ,
If you had not done this, this would not have happened.
ನೀನು ಇದು ಮಾಡಿಲ್ಲ ಅಂದರೆ ಇದು ಆಗ್ತಾ ಇರಲಿಲ್ಲ ಹೀಗೆ,
Or if you had done this, then this would not have happened.
ನೀನು ಇದು ಮಾಡಿದರೆ ಇದು ಆಗ್ತಾ ಇರಲಿಲ್ಲ, ನೀನು ಮಾಡಲಿಕ್ಕೆ ಮರ್ತು ಬಿಟ್ಟೆ, ಅದಕ್ಕೆ ಇದಾಯಿತು.
But you forgot to do this. And so this happened. See, nobody is perfect.
ಯಾರೂ ಪೂರ್ಣರಲ್ಲ, ನಾವು ಎಲ್ಲರೂ ತಪ್ಪು ಮಾಡುವಂಥವ್ರು.
We all make mistakes. So don't jump on somebody else just because they made a mistake.
ಬೇರೆಯವ್ರ ಮೇಲೆ ಬೇಗ ಅಪವಾದ ಹಾಕಬೇಡಿ ನಿಮ್ಮ ತಪ್ಪಿಗೆ.
We must be merciful to others.
ಇತರರ ಜೊತೆ ಕನಿಕರ ತೋರಿಸ್ಬೇಕು ನಾವು, ಇನ್ನೊಬ್ಬರನ್ನ ಕ್ಷಮಿಸುವಂಥವ್ರಾಗಿರ್ಬೇಕು.
Be forgiving to others. Then God will be merciful to you.
ಆವಾಗ ದೇವರು ನಿಮ್ಮ ಮೇಲೆ ಕನಿಕರ ತೋರಿಸ್ತಾರೆ.
Please learn one habit for this new year.
ಹೊಸ ವರ್ಷದಲ್ಲಿ ಒಂದು ಒಳ್ಳೆಯ ಹವ್ಯಾಸವನ್ನು ಕಲ್ತ್ಕೊಳ್ಳಿ.
Say, Lord, I don't want to point the finger at anybody.
ಕರ್ತನೇ, ನಾನು ಯಾರ ಮೇಲೂ ಬೆರಳು ತೋರಿಸಬಾರ್ದು,
I want to keep my heart pure.
ನನ್ನ ಹೃದಯವನ್ನು ಶುದ್ಧವಾಗಿ ಇಟ್ಕೊಳ್ಬೇಕು.
I have pointed the finger at so many people in my life.
ನನ್ನ ಜೀವಿತದಲ್ಲಿ ಇತರರ ಮೇಲೆ ಬಹಳಷ್ಟು ಬೆರಳು ತೋರಿಸಿದ್ದೀನಿ.
I am boasting that I am born again Christian.
ನಾನು ಹೊಸದಾಗಿ ಹುಟ್ಟಿದಂಥ ಕ್ರಿಸ್ತನು ಅಂತ ಹೆಚ್ಚಳ ಪಡ್ತೀನಿ.
I am boasting that I'm in a good church, CFC church.
CFC ಒಳ್ಳೆಯ ಸಭೆನಲ್ಲಿ ಇದ್ದೀನಿ ಅಂತ ನಾನು ಹೆಚ್ಚಳ ಪಡ್ತೀನಿ.
But I'm still pointing the finger at my wife,
ನನ್ನ ಹೆಂಡತಿ ಮೇಲೆ ಬೆರಳು ತೋರಿಸ್ತಾ ಇದ್ದೀನಿ, ಆದರೆ ನನ್ನ ಗಂಡನ ಮೇಲೆ ಬೆರಳು ತೋರಿಸ್ತಾ ಇದ್ದೀನಿ,
still pointing the finger at my husband, and still pointing the finger at my children and the neighbors and the elders.
ನನ್ನ ಮಕ್ಕಳ ಮೇಲೆ ಬೆರಳು ತೋರಿಸ್ತಾ ಇದ್ದೀನಿ, ನೆರೆಯವರ ಮೇಲೆ, ಹಿರಿಯರ ಮೇಲೆ.
Oh, these elders are like this.
ಈ ಹಿರಿಯರು ಹೀಗಿದ್ದಾರೆ, ಅವ್ರು ಹೀಗೆ ಮಾಡ್ತಾ ಇದ್ದಾರೆ.
They are doing like this. Or some other brother in the church. Or some other brother in the church.
ಈ ಥರ ಸಹೋದರರ ಸಭೆಯಲ್ಲಿ
And so God does not listen to us.
ಹಾಗಿದ್ರೆ ದೇವರು ನಮ್ಮನ್ನು ಕೇಳಿಸ್ಕೊಳ್ಳಲ್ಲ.
You know why your prayer is not heard?
ನಮ್ಮ ಪ್ರಾರ್ಥನೆ ಯಾಕೆ ಕೇಳಿಸಲ್ಪಡಲ್ಲ ಗೊತ್ತಾ?
So many, you pray 1,000 prayers and only one prayer is answered.
ನೀವು ಎಷ್ಟೊಂದು ಸಾವಿರ ಪ್ರಾರ್ಥನೆ ಮಾಡ್ತೀರಾ, ಆದರೆ ದೇವರು ಕೇಳಿಸ್ಕೊಳ್ಳಲ್ಲ ಎಲ್ಲವನ್ನು.
Why? If you pray 1,000 prayers to your Heavenly Father, He must hear all 1,000.
ನೀವು 1,000 ಪ್ರಾರ್ಥನೆಯನ್ನು ದೇವರಿಗೆ ಮಾಡಿದ್ರೆ ದೇವರು 1,000 ಪ್ರಾರ್ಥನೆಯನ್ನು ಕೇಳಿಸ್ಕೊಳ್ಬೇಕಲ್ಲ.
Why doesn't He He listen to our prayer?
ಯಾಕೆ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳಿಸ್ಕೊಳ್ತಾ ಇಲ್ಲ?
I'll tell you two reasons.
ನಾನು ಎರಡು ಕಾರಣಗಳನ್ನು ಹೇಳ್ತೇನೆ.
The first is Psalm 66.
ಕೀರ್ತನೆ 66ರಲ್ಲಿ ನಾವು ನೋಡ್ಕೊಳ್ಳೋಣ.
Psalm 66.
ಕೀರ್ತನೆ 66ನೇ ಅಧ್ಯಾಯ.
Number one reason why God does not listen to your prayer.
ಮೊದಲನೇ ಕಾರಣ, ದೇವರು ನಿಮ್ಮ ಪ್ರಾರ್ಥನೆಯನ್ನು ಯಾಕೆ ಕೇಳಿಸ್ಕೊಳ್ಳಲ್ಲ?
Verse 18.
18ನೇ ವಚನ 26.
If I regard wickedness in my heart, the Lord will not hear.
ನಾನು ಕೆಟ್ಟತನದ ಮೇಲೆ ಮನಸ್ಸಿಟ್ಟಿದ್ದರೆ ಸ್ವಾಮಿಯು ನನ್ನ ವಿಜ್ಞಾಪನೆಯನ್ನು ಕೇಳುತ್ತಿದ್ದಿಲ್ಲ.
You don't have to do anything wrong.
ನೀವು ಏನು ತಪ್ಪು ಮಾಡಬೇಕಾಗಿಲ್ಲ.
In your heart, you think of something wicked
ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಹೃದಯದಲ್ಲಿ ಕೆಟ್ಟದರ ಬಗ್ಗೆ ಮನಸ್ಸಿಟ್ಟಿರ್ತೀರ, ನಂತರ ಪ್ರಾರ್ಥನೆ ಮಾಡ್ತೀರ, ಅದನ್ನು ದೇವರು ಕೇಳಿಸ್ಕೊಳ್ಳೋದಿಲ್ಲ.
and then you pray. God will not hear you. So what should you do?
ಏನ್ ಮಾಡಬೇಕು?
First, confess that.
ಅದನ್ನು ಹರಕೆ ಮಾಡಿ ಮೊದಲು.
You remember 1 John 1:9?
1 ಯೋಹಾನ 1:9,
<clears throat> If we confess our sins, He'll cleanse us.
ನಾವು ನಮ್ಮ ಪಾಪವನ್ನು ಹರಕೆ ಮಾಡಿದ್ರೆ ಆತನು ಶುದ್ಧೀಕರಿಸ್ತಾನೆ.
<clears throat> If you regarded some bad thing towards somebody else,
ಯಾರ ಮೇಲಾದರೂ ಒಂದು ಕೆಟ್ಟದನ್ನು ಆಲೋಚಿಸಿದ್ರೆ
ask God to forgive you. <clears throat> Lord, I'm sorry I had that attitude.
ಕರ್ತನಲ್ಲಿ ಕೇಳಿ ಕ್ಷಮಿಸ್ಲಿಕ್ಕೆ, ತಂದೆಯೇ ನಾನು ತಪ್ಪು ಮಾಡಿದ್ದೀನಿ, ನನ್ನ ಕ್ಷಮಿಸು, ನನ್ನನ್ನು ಕ್ಷಮಿಸು ಸ್ವಾಮಿ.
Please forgive me. Otherwise the Lord will not hear.
ಇಲ್ಲ ಅಂದರೆ ಕರ್ತನು ನಿಮ್ಮ ಪ್ರಾರ್ಥನೆಯನ್ನು ಕೇಳಲ್ಲ.
And here's the second reason.
ಎರಡನೇ ಕಾರಣ ಇಲ್ಲಿದೆ.
Isaiah 58
ಯೆಶಾಯ 58
and verse 9.
9ನೇ ವಚನ.
Isaiah 58 verse 9.
ಯೆಶಾಯ 58 9ನೇ ವಚನ.
Then you will call and the Lord will answer.
ಆಗ ನೀವು ಕೂಗಿದರೆ ಯೆಹೋವನು ಉತ್ತರ ಕೊಡುವನು, ಮೊರೆಹಿಟ್ಟು ಕರೆದರೆ ಇಗೋ ಇಲ್ಲಿ ಇದ್ದೇನೆ ಅನ್ನುವನು.
You will cry and He will say, here I am. But there is a condition.
ಆದರೆ ಇಲ್ಲಿ ಒಂದು ನಿಬಂಧನೆ ಇದೆ.
You must stop pointing the finger at other people.
ನೀವು ನಿನ್ನ ಮಧ್ಯದೊಳಗಿಂದ ನೊಗವನ್ನು, ಬೆರಳ ಸನ್ನೆಯನ್ನು ತೆಗಿಬೇಕು.
Do you see that?
ಏನ್ ನೋಡಿದ್ರ ಇಲ್ಲಿ?
Adam pointed his finger at Eve.
ಆದಾಮನು ಅವಳ ಮೇಲೆ ಕೈ ತೋರಿಸ್ದ.
And we have all done it.
ನಾವು ಎಲ್ಲರೂ ಈ ಕಾರ್ಯವನ್ನು ಮಾಡಿದ್ದೇವೆ.
We do it so much in our home.
ಬಹಳಷ್ಟು ಈ ಕಾರ್ಯಗಳನ್ನು ಮನೆಯಲ್ಲಿ ಮಾಡ್ತೇವೆ ನಾವು.
Whole of our life, we've been pointing fingers at other people.
ನಮ್ಮ ಜೀವಿತವೆಲ್ಲ ಇತರರ ಮೇಲೆ ಬೆರಳು ಸನ್ನೆಯನ್ನು ತೋರಿಸ್ತಾ ಇರ್ತೀವಿ.
You know, sometimes people say, I want to sit at the foot of the cross and see Jesus.
ಕೆಲವರು ಹೇಳ್ತಾರೆ, ಶಿಲುಬೆಯ ತಳದಲ್ಲಿ ನಾನು ಕುಳಿತುಕೊಂಡು ಯೇಸುವನ್ನು ನೋಡಬೇಕು ಅಂತ.
So I tell them, before you sit at the foot of the cross of Jesus,
ನಾನು ಹೇಳ್ತೀನಿ ಅವ್ರಿಗೆ, ಯೇಸು ಸ್ವಾಮಿಯ ಶಿಲುಬೆ ಮೇಲೆ ಕುಳಿತುಕೊಳ್ಳೋ ತಳದಲ್ಲಿ ಕುಳಿತುಕೊಳ್ಳೋ ಮೊದಲು
you sit at the foot of that cross of that thief.
ಆ ಒಂದು ಕಳ್ಳನ ಆ ಶಿಲುಬೆ ಇದೆಯಲ್ಲ, ಅದರ ತಳದಲ್ಲಿ ಕುಳಿತುಕೋ ಫಸ್ಟ್ ಮೊದಲು.
Jesus, that side, don't look at him.
ಯೇಸು ಸ್ವಾಮಿದು ಆ ಕಡೆ ಇದೆ, ಅದನ್ನು ನೋಡಬೇಡ ಮೊದಲು.
You look at this thief hanging on the cross and meditate on him.
ಇಲ್ಲಿ ಒಂದು ಕಳ್ಳನು ಇದ್ದಾನಲ್ಲ, ಅವನ ಮೇಲೆ ನೀನು ಧ್ಯಾನ ಮಾಡು.
What will you learn?
ಏನು ಕಲ್ತ್ಕೊಳ್ತೀಯ ಅದರಿಂದ?
Lord, I blame myself.
ಕರ್ತನೆ, ನನ್ನನ್ನು ನಾನು ದೋಷಾರೋಪಣೆ ಮಾಡ್ತೀನಿ.
That is what you have to learn first before sitting at the foot of Jesus.
ಯೇಸು ಸ್ವಾಮಿಯ ಆ ಶಿಲುಬೆಯ ತಳದಲ್ಲಿ ಕುಳಿತುಕೊಳ್ಳೋ ಮೊದಲು ಇದರ ಬಗ್ಗೆ ನಾವು ಧ್ಯಾನ ಮಾಡೋದು ಬಹಳ ಮುಖ್ಯವಾದ ಪಾಠ.
Very important lesson. Lord, I am guilty.
ಕರ್ತನೆ, ನಾನು ತಪ್ಪಿತಸ್ಥನು, ಅಪರಾಧಿ, ನಾನು ಯಾರನ್ನೂ ಬೆರಳು ತೋರಿಸಲ್ಲ ಸ್ವಾಮಿ.
I'm not blaming anybody else. It says when you stop pointing the finger at others, the Lord says, I will hear your cry.
ನೀವು ಬೆರಳನ್ನು ತೋರಿಸೋದು ನಿಲ್ಲಿಸಿದ್ರೆ, ನೀನು ಕೂಗಿದ್ರೆ ನಾನು ಕೇಳಿಸ್ಕೊಳ್ತೀನಿ.
And as soon as you pray, the Lord says, He'll say, here I am.
ನೀವು ಪ್ರಾರ್ಥನೆ ಮಾಡಿದ ತಕ್ಷಣ ನಾನು ಇಲ್ಲಿದ್ದೇನೆ ಅಂತ ಹೇಳ್ತಾರೆ ದೇವರು.
Stop pointing the finger at your husband.
ನಿನ್ನ ಗಂಡನ ಮೇಲೆ ಬೆರಳು ತೋರಿಸೋದನ್ನು ನಿಲ್ಲಿಸ್ಬಿಡು, ನಿನ್ನ ಹೆಂಡತಿಯ ಮೇಲೆ ಬೆರಳು ತೋರಿಸೋದನ್ನು ನಿಲ್ಲಿಸು.
Stop pointing the finger at your wife or anybody else in the church or at the elders.
ಸಭೆಯಲ್ಲಿ ಯಾರ ಮೇಲಾದ್ರೂ, ಹಿರಿಯರ ಮೇಲೆ, ಅವರೆಲ್ಲ ಮಾನವರು, ಅವರು ಮಾನವರಾಗಿ ತಪ್ಪುಗಳನ್ನು ಮಾಡ್ತಾರೆ.
They're all human. We are all human. We make mistakes. God is the only one who never makes a mistake.
ದೇವರು ಒಬ್ಬರೇ ತಪ್ಪುಗಳನ್ನು ಮಾಡೋದಿಲ್ಲ,
And He doesn't point fingers.
ಅವರು ಯಾರಿಗೂ ಬೆರಳು ತೋರಿಸಲ್ಲ.
Let me show you another example.
ಇನ್ನೊಂದು ಉದಾಹರಣೆಯನ್ನು ತೋರಿಸ್ತೀನಿ.
How to have a pure heart.
ಶುದ್ಧ ಹೃದಯವನ್ನು ಹೇಗೆ ಹೊಂದ್ಕೊಳ್ಳೋದು?
John chapter 8.
ಯೋಹಾನ 8ನೇ ಅಧ್ಯಾಯ
Here we read Jesus was sitting teaching in the temple in verse 2.
2ನೇ ಅಧ್ಯಾಯದಲ್ಲಿ ದೇವಾಲಯದಲ್ಲಿ ಜನರಿಗೆ ಬೋಧಿಸ್ತಾ ಇರ್ತಾರೆ.
Just by the way, I want to tell you something.
ನಾನು ಇಲ್ಲಿ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Read John 8 verse 2.
8:2 ನಾವು ಹೀಗೆ ಓದ್ತೀವಿ.
Early in the morning, he came to the temple, and all the people came, and he sat down and began to teach them.
ಬೆಳಿಗ್ಗೆ ಆತನು ತಿರುಗಿ ದೇವಾಲಯಕ್ಕೆ ಬಂದಾಗ ಜನರೆಲ್ಲರೂ ಆತನ ಬಳಿಗೆ ಕುಂತರು, ಉಪದೇಶ ಮಾಡುತ್ತಿದ್ದನು ಅಂತ ಹೇಳಿ.
It says here, Jesus sat down. He wasn't standing.
ಯೇಸು ಸ್ವಾಮಿ ಬಗ್ಗೆ ಹೇಳುತ್ತೆ, ಆತನು ಕೂತುಕೊಂಡನು ಅಂತ.
People ask me, Brother Zac, why are you sitting down?
ಜನ ಕೇಳ್ತಾರೆ, ಯಾಕೆ ಸಹೋದರ ಝಾಕ್ ಅವ್ರು ನೀವು ಕುಳಿತುಕೊಂಡಿದ್ದೀರಾ ಅಂತ.
I said, Jesus sat down and taught. I can also do that.
So ಇಲ್ಲಿ ಹೇಳುತ್ತೆ ಯೇಸು ಕೂಡ ಕುಳಿತುಕೊಂಡ್ರು ಅಂತ.
The most famous sermon of Jesus is the Sermon on the Mount.
ಯೇಸು ಸ್ವಾಮಿ ಕೊಟ್ಟಂಥ ಪ್ರಸಂಗಗಳಲ್ಲಿ ಬಹಳ ಮುಖ್ಯವಾದದ್ದು ಪರ್ವತ ಪ್ರಸಂಗ ಅಂತ ಹೇಳ್ಬೋದು.
Let me give you a Bible quiz.
ನಾನು ಒಂದು ಬೈಬಲ್ ಕ್ವಿಜ್ ಅಥವಾ ಪ್ರಶ್ನೆಗಳನ್ನು ಕೇಳೋದು ಹೇಳ್ತೀನಿ.
Question.
ಪ್ರಶ್ನೆಗಳು.
When Jesus preached the Sermon on the Mount, was he standing or sitting?
ಆ ಪರ್ವತ ಪ್ರಸಂಗ ಮಾಡಿದಾಗ ಯೇಸು ಸ್ವಾಮಿ ಕುಳಿತುಕೊಂಡಿದ್ರು, ನಿಂತಿದ್ರು?
Matthew 5, verse 1.
ಮತ್ತಾಯ 5:1.
He came, he sat down, and he taught.
ಬೆಟ್ಟದ ಬೆನ್ನೇರಿ ಕೂತುಕೊಂಡು ತರುವಾಯ ಶಿಷ್ಯರಿಗೆ ಬೋಧಿಸಿದನು.
The most famous sermon.
ಅದೇ ಬಹಳ ಪ್ರಖ್ಯಾತ ಒಂದು ಪ್ರಸಂಗ.
There were two long sermons that Jesus preached.
ಯೇಸು ಸ್ವಾಮಿ ಪ್ರಸಂಗ ಮಾಡಿದ ಬಹಳ ಉದ್ದನೆಯ ಎರಡು ಪ್ರಸಂಗಗಳು.
One is the Sermon on the Mount.
ಒಂದು ಪರ್ವತ ಪ್ರಸಂಗ,
The other was at the Last Supper, where he, John 14, 15, 16, long message he gave.
ಯೋಹಾನ 14, 15, 16 ಶಿಷ್ಯರೊಟ್ಟಿಗೆ ರೊಟ್ಟಿ ಮುರಿಯೋ ಸಮಯದಲ್ಲಿ
And that also he was sitting down at the table.
ಅಲ್ಲಿ ಕೂಡ ಅವರು ಕುಳಿತುಕೊಂಡಿದ್ರು ಮೇಜಿನ ಮೇಲೆ.
Once, you know, Jesus preached from a boat. Did you know that?
ಒಂದು ಸಲ ಒಂದು ದೋಣಿಯ ಮೇಲೆ ನಿಂತು ಪ್ರಸಂಗ ಮಾಡಿದರು.
Because the people were all there. So he got into Simon's boat.
ಅಲ್ಲಿ ಒಂದು ಸಿಮೋನ್ ಪೇತ್ರನು ಆ ಒಂದು ದೋಣಿಯಲ್ಲಿ ನಿಲ್ಲಿಸಿದನು.
Luke chapter 5,
ಲೂಕ 5
big crowd was pressing around him, verse 1.
ಮೊದಲನೇ ವಚನ ಹೇಳುತ್ತೆ, ಬಹಳಷ್ಟು ಜನ ಅಲ್ಲಿ ಕೂಡಿ ಬಂದಿದ್ರು ಅಂತ.
So verse 3, he got into one of the boats
ಆ ದೋಣಿಯಲ್ಲಿ ಆತನು ಕುಳಿತುಕೊಂಡು
and he said, move back a little.
ಅದು ಹಿಂದೆ ತಳ್ಳಬೇಕು ಅಂತ ಹೇಳಿದನು, ದೂರಕ್ಕೆ, ಸ್ವಲ್ಪ ದೂರಕ್ಕೆ.
And he sat down
ಮತ್ತೆ ಅಲ್ಲಿ ಕುಳಿತುಕೊಂಡನು,
and began to teach.
ಮತ್ತೆ ಬೋಧಿಸಲು ಪ್ರಾರಂಭಿಸಿದನು.
I discovered one thing.
ಅಲ್ಲಿ ಒಂದು ಕಂಡುಕೊಂಡೆ ನಾನು,
Jesus always sat down when he preached.
ಯೇಸು ಸ್ವಾಮಿ ಯಾವಾಗೆಲ್ಲ ಪ್ರಸಂಗ ಮಾಡಿದ್ರು ಅವಾಗೆಲ್ಲ ಕುಳಿತುಕೊಳ್ತಾ ಇದ್ರು.
And I said, Lord, what is the meaning of this?
ಇದರ ಅರ್ಥ ಏನು ಸ್ವಾಮಿ ಅಂತ.
The Old Testament prophets stood.
ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತೀವಿ, ಪ್ರವಾದಿಗಳು ನಿಂತ್ಕೊಂಡು ಮಾತಾಡ್ತಾ ಇದ್ರು.
And I said, that's the difference between a teacher and a father.
ಅದು ವ್ಯತ್ಯಾಸ, ಒಬ್ಬ ಬೋಧಕನು ಮತ್ತು ತಂದೆಯ ನಡುವಿನ ಇರುವ ವ್ಯತ್ಯಾಸ.
In your school, does the teacher sit down and teach or does he stand up?
ನಿಮ್ಮ ಶಾಲೆಯಲ್ಲಿ ಶಿಕ್ಷಕರು ನಿಂತು ಕಲಿಸ್ತಾರ ಇಲ್ಲ ಕುಳಿತುಕೊಂಡು ಕಲಿಸ್ತಾರ?
Stand up.
ಯಾವಾಗಲೂ ನಿಂತಿರ್ತಾರಲ್ಲ.
Yeah, we need to teach also, and we stand up and teach.
ಯಾವಾಗೆಲ್ಲ ನಾವು ಕಲಿಸ್ಬೇಕು ಆವಾಗ ನಾವು ನಿಂತ್ಕೊಳ್ತೀವಿ.
But when your father is teaching you children in the house something,
ನೀವು ಮನೆಯಲ್ಲಿ ಒಬ್ಬ ತಂದೆ ಮಕ್ಕಳ ಜೊತೆ ಏನೋ ಕಲಿಸ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ.
your father, does he stand up or does he sit?
ನಿಮ್ಮ ತಂದೆ ಅವ್ರು ನಿಂತ್ಕೊಂಡಿರ್ತಾರ, ಕುಂತ್ಕೊಂಡಿರ್ತಾರ?
<laughs> He sits around the table and says, okay, let's talk about something.
ಮೇಜಿನ ಸುತ್ತ ಎಲ್ಲರೂ ಕುಳಿತುಕೊಂಡಿರ್ತಾರೆ, ಮಾತಾಡ್ತಾರೆ.
That is the difference between a teacher and a father.
ಒಬ್ಬ ಬೋಧಕನಿಗೂ ಒಬ್ಬ ತಂದೆಗೂ ಇರೋ ವ್ಯತ್ಯಾಸ ಇದು.
And that's what I learned.
ಅದು ನಾನು ಕಲ್ತ್ಕೊಂಡೆ.
Jesus said, I want the church to be like a family.
ಯೇಸು ಸ್ವಾಮಿ ಹೇಳಿದರು, ಸಭೆ ಅನ್ನೋದು ಒಂದು ಕುಟುಂಬದ ಥರ.
So that is why I sat down and taught them.
ಅದಕ್ಕಾಗಿ ನಾನು ಕುಳಿತುಕೊಂಡು ಮಾತಾಡ್ತೀನಿ.
Because when you sit down, it's a family atmosphere.
ನಾವು ಕುಳಿತುಕೊಂಡಾಗ ಅದು ಒಂದು ಕುಟುಂಬದ ಒಂದು ವಾತಾವರಣ ಇರುತ್ತೆ.
So I'm not saying we should not stand.
ನಾನು ಹೇಳ್ತಾ ಇರೋದು ನಿಂತ್ಕೊಳ್ಬಾರ್ದು ಅಂತಲ್ಲ.
There are times we have to teach and preach, and we need to stand and speak firmly.
ನಾವು ಕೆಲವು ಸಮಯಗಳಲ್ಲಿ ನಿಂತ್ಕೊಂಡು ಖಂಡಿತವಾಗಿ ಕೆಲವು ವಿಷಯಗಳನ್ನು ಹೇಳಬೇಕಾಗಿರುತ್ತೆ, ಬೋಧಿಸಬೇಕಾಗಿರುತ್ತೆ.
But what I'm trying to emphasize here is not whether you stand or sit, but that Jesus speaks to us like a family.
ನಾನು ಯಾವುದನ್ನು ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ ನಿಂತ್ಕೊಳ್ಬೇಕು, ಕುಳಿತುಕೊಳ್ಬೇಕು ಅದು ಮುಖ್ಯ ಅಲ್ಲ. ಆದರೆ ಯೇಸು ಸ್ವಾಮಿ ಸಭೆಯನ್ನು ಒಂದು ಕುಟುಂಬದ ಥರ ನೋಡ್ತಾರೆ.
And so here Jesus was sitting like in a family in John chapter 8, sitting and teaching people.
ಯೋಹಾನ 8ರಲ್ಲಿ ನಾವು ನೋಡ್ತೀವಿ, ಯೇಸು ಸ್ವಾಮಿ ಕುಳಿತುಕೊಂಡು ಅವರಿಗೆ ಬೋಧಿಸ್ತಾ ಇದ್ರು.
And at that time the Pharisees came pointing the finger.
ಅಲ್ಲಿ ಫರಿಸಾಯರು ಬಂದರು, ಬೆರಳು ತೋರಿಸ್ಕೊಂಡು.
You see the same habit, pointing the finger.
ಅಲ್ಲಿ ಬೆರಳು ತೋರಿಸುವಂತ ಅದೇ ಹವ್ಯಾಸ ನೋಡಿ,
They brought a woman, verse 3, caught in adultery. They pointed the finger and said, this woman was caught in adultery.
ವ್ಯಭಿಚಾರದಲ್ಲಿ ಸಿಕ್ಕಿದ ಒಬ್ಬ ಹೆಂಗಸನ್ನು ಅವರ ಬಳಿಗೆ ತೆಗೆದುಕೊಂಡು ಬೆರಳು ತೋರಿಸಿ ಈಕೆ ಸಿಕ್ಕಿದಳು ಅಂತ ಹೇಳಿದ್ರು.
And it says in the Old Testament, Moses said all women caught in adultery must be stoned to death.
ವ್ಯಭಿಚಾರದಲ್ಲಿ ಸಿಕ್ಕವರನ್ನೇ ಎಲ್ಲರನ್ನು 5ನೇ ವಚನ ಕಲ್ಲೆಸೆದು ಕೊಲ್ಲಬೇಕೆಂದು ಮೋಶೆ ಆ ಧರ್ಮಶಾಸ್ತ್ರ ಹೇಳುತ್ತದೆ ಅಂತ ಹೇಳಿದ್ರು.
Verse 5. But Jesus, you know what he did with his finger? It
ಆತನು ಆತನ ಕೈನಿಂದ ಬೆರಳಿನಿಂದ ಏನು ಮಾಡಿದನು ಗೊತ್ತಾ?
says he used his finger to write something on the ground.
ನೆಲದ ಮೇಲೆ ಏನೋ ಬರೀಲಿಕ್ಕೆ 6ನೇ ವಚನದಲ್ಲಿ ನಾವು ನೋಡ್ತೀವಿ.
Verse 6. He didn't point the finger at her.
ಅವರು ಯಾರ ಮೇಲೂ ಬೆರಳು ತೋರಿಸಿಲ್ಲ.
And then he said,
ನಂತರ ಹೇಳಿದರು,
okay, you want to throw the stone at her?
ಸರಿ, ನೀವು ಅವರಿಗೆ ಆಕೆಗೆ ಕಲ್ಲು ಹೊಡಿಬೇಕು ಅಂತ ಹೇಳ್ತೀರಾ?
Whoever, verse 7, has never committed any sin, please take the first stone and throw it at her.
ನಿಮ್ಮಲ್ಲಿ ಪಾಪವಿಲ್ಲದವನು ಯಾರೋ, 7ನೇ ವಚನ, ಅವನೇ ಮೊದಲು ಆಕೆಯ ಮೇಲೆ ಕಲ್ಲನ್ನು ಹಾಕಲು.
Who has the right to point a finger?
ಯಾರಿಗೆ ಬೆರಳು ತೋರಿಸುವಂತ ಅಧಿಕಾರ ಇದೆ?
The one who has never committed a sin.
ಯಾರು ಯಾವ ಪಾಪವನ್ನು ಮಾಡಿಲ್ಲ ಆತನು.
Please remember that.
ಅದನ್ನು ನೆನ್ಪಿಟ್ಕೊಳ್ಳಿ.
Yes, you can point the finger if you have never committed a sin.
ನಿಮಗೆ ಬೆರಳು ತೋರಿಸ್ಬೋದು, ಆದರೆ ನೀವು ಯಾವ ಪಾಪವನ್ನು ಮಾಡಿರಬಾರ್ದು.
If you have committed even one sin,
ನೀವು ಯಾವುದೇ ಒಂದು ಪಾಪ ಮಾಡಿದರೆ ನಿಮ್ಮ ಬೆರಳನ್ನು ಕೆಳಗಡೆ ಇಟ್ಟು ನಿಮ್ಮ ಮೇಲೆ ನಿಮಗೆ ತೋರಿಸ್ಕೊಳ್ಳಿ.
put your finger down. Point it at yourself. Confess your own sin.
ನಿಮ್ಮ ಸ್ವಂತ ಪಾಪಗಳನ್ನು ಅರಿಕೆ ಮಾಡಿ.
That's what he said. He who is without sin, let him be the first to throw a stone.
ನಿಮ್ಮಲ್ಲಿ ಯಾವುದೇ ಪಾಪವಿಲ್ಲದವರನ್ನು ಮೊದಲು ಕಲ್ಲನ್ನು ಹಾಕಲಿ.
Again, he stooped down and started writing with the finger on the ground.
ತಿರುಗಿ ಬಗ್ಗಿಕೊಂಡು ನೆಲದ ಮೇಲೆ ಬರೆಯುತ್ತಾ ಇದ್ದ.
And it says in verse 9, see, what that woman did was wrong.
9ನೇ ವಚನ ಹೀಗೆ ಹೇಳುತ್ತೆ, ಆಕೆ ಆ ಹೆಣ್ಣು ಮಾಡಿದ್ದು ತಪ್ಪೇ,
Very wrong to commit adultery. It's a very great sin.
ವ್ಯಭಿಚಾರ ಮಾಡೋದು ಬಹಳ ಗಂಭೀರವಾದ ಪಾಪ.
But Jesus said, the only person who can stone such a woman is someone who has not committed any sin.
ಆದರೆ ಯೇಸು ಸ್ವಾಮಿ ಹೇಳಿದರು, ಯಾವ ವ್ಯಕ್ತಿ ಆಕೆಗೆ ಕಲ್ಲನ್ನು ಹಾಕಬಹುದು ಅಂದರೆ ಯಾವ ಪಾಪವನ್ನು ಮಾಡದವನು ಮಾತ್ರ.
So then,
ಹಾಗಿದ್ರೆ
They heard it, verse 9, they all went away.
9ನೇ ವಚನದಲ್ಲಿ ನಾವು ನೋಡ್ತೀವಿ, ಅವರೆಲ್ಲ ಹೋಗ್ಬಿಟ್ರು.
Now, I thought, why did they all go away?
ಯಾಕೆ ಅವರೆಲ್ಲ ಹೋಗ್ಬಿಟ್ರು?
One man could have said, no, I have not committed any sin.
ಯಾರಾದರೂ ಹೇಳ್ಬೋದಿತ್ತು, ನಾನೇನು ತಪ್ಪು ಮಾಡಿಲ್ಲ ಅಂತ ಅಂದ್ಬಿಟ್ಟು, ನಾವು ಯಾವ ಪಾಪನ ಮಾಡಿಲ್ಲ ಅಂತ.
He was afraid that Jesus would make a list of all the sins that he ever committed in his life.
ಅವನಿಗೆ ಭಯ ಆಗ್ಬಿಡ್ತು, ಯೇಸು ಸ್ವಾಮಿ ಅವನು ಮಾಡಿರೋ ಪಾಪನೆಲ್ಲ ಪಟ್ಟಿ ಮಾಡಿಬಿಟ್ಟು ಹೇಳ್ಬಿಡ್ತಾರೆ ಎಲ್ಲರಿಗೂ ಅಂತ.
So he said, I better not. This man knows too much. He knows all my secrets also.
ಅದಕ್ಕೆ ಅವ್ರಿಗೆ ಭಯ ಆಯಿತು, ನನ್ನ ರಹಸ್ಯ ಜೀವಿತ ಕೂಡ ಯೇಸು ಸ್ವಾಮಿ ಗೊತ್ತಿರುತ್ತೆ ಅಂತ.
So it says the older ones, verse 9, went away first,
ಇಲ್ಲಿ ಹೇಳುತ್ತೆ ಹಿರಿಯನು ಮೊದಲುಗೊಂಡು ಅಂತ.
because they have committed the maximum sins.
ಹಿರಿಯರು ಹೆಚ್ಚು ಪಾಪಗಳನ್ನು ಮಾಡಿದ್ರು, ಒಬ್ಬರ ಒಬ್ಬರಾಗಿ ಯಾರೂ ಇರಲಿಲ್ಲ, ಎಲ್ಲರೂ ಹೋಗ್ಬಿಟ್ರು ಹಿರಿಯವರೆಲ್ಲ.
And one by one till nobody was left. But there was one man left who had never committed a sin.
ಆದರೆ ಒಬ್ಬನೇ ಉಳಿದನಲ್ಲಿ, ಯಾವ ಪಾಪವನ್ನು ಮಾಡಿರಲಿಲ್ಲ.
Who was that?
ಯಾರು?
Jesus.
Yesu Swami.
And Jesus said, the one who is without sin
ಯೇಸು ಸ್ವಾಮಿ ಹೇಳಿದ್ರು, ಯಾವ ಪಾಪವನ್ನು ಮಾಡದವನು ಆ ಕಲ್ಲನ್ನು ಎತ್ತು ಆಕ ಮೇಲೆ ಹಾಕ್ಬೋದು.
can take a stone and throw it. And Jesus could have done it.
ಯೇಸು ಸ್ವಾಮಿ ಮಾಡ್ಬೋದಿತ್ತದು, ನಾನು ಪಾಪ ಮಾಡಿಲ್ಲ ಅಂತ ಹೇಳ್ಬೋದಿತ್ತು.
He could have said, I am without sin. I will obey the word of God and throw the stone and kill this woman.
ನಾನು ಧರ್ಮಶಾಸ್ತ್ರವನ್ನು ಒಳಗೊಂಡು ನಾನು ವಿಧೇಯನಾಗಿ ಅದನ್ನು ಮಾಡ್ತೀನಿ ಅಂತ ಹೇಳ್ಬೋದಿತ್ತು.
But did he do it?
ಆದರೆ ಮಾಡಿದನಾಗೆ ಇಲ್ಲ.
No. Because he did not come to earth to throw stones at people.
ಯಾರ ಮೇಲೂ ಕಲ್ಲು ಹಾಕ್ಲಿಕ್ಕೆ ಯೇಸು ಸ್ವಾಮಿ ಬಂದಿಲ್ಲ ಭೂಮಿ.
We are so bad that even though we are full of sin, we throw stones at other people.
ನಾವು ಎಷ್ಟು ಕೆಟ್ಟವರು ಅಂದರೆ ನಾವು ಎಷ್ಟು ಪಾಪ ಇದ್ರೂ ನಾವು ಬೇರೆಯವ್ರ ಮೇಲೆ ಕಲ್ಲು ಹಾಕ್ತೀವಿ.
And Jesus, who was perfect,
ಯೇಸು ಸ್ವಾಮಿ ಪೂರ್ಣನಾಗಿದ್ದನು,
he did not have one stone to throw at anybody.
ಆತನಲ್ಲಿ ಒಂದು ಕಲ್ಲು ಕೂಡ ಇರಲಿಲ್ಲ ಬೇರೆಯವ್ರ ಮೇಲೆ ಹಾಕಿ.